ರಾಗ= ಹಂಸಾನಂದಿ.
ಸುರಮಂದಿರ ತರು ಮೂಲ ನಿವಾಸಃ ಶಯ್ಯಾಭೂತಲಂ ಅಜಿನಂ ವಾಸಃ ಸರ್ವಪರಿಗ್ರಹ ಭೋಗತ್ಯಾಗಃ ಕಸ್ಯ ಸುಖಂ ನ ಕರೋತಿ ವಿರಾಗಃ. ಗುಡಿಗಳ ಮರಗಳ ಆಶ್ರಯದಲ್ಲಿ ನೆಲದಲ್ಲಿ ಮಲಗಿಂ ಅಜಿನವನೂಟು ಸಮಸ್ತ ಭೋಗವ ತ್ಯಜಿಸಿದ ಬಳಿಕ ದೊರೆಯದೆ ಸುಖ ವೈರಾಗ್ಯದೊಳು.
ವೇದಾಃ ಪ್ರಮಾಣಂ ಲೋಕಾನಾಂ. ಪ್ರಪಂಚಕ್ಕೆ ಅಥವಾ ಜನರಿಗೆ ವೇದಗಳೇ ಪರಮ ಪ್ರಮಾಣ ಗ್ರಂಥಗಳು. ವೇದಗಳು ಸಾರಭೂತವಾಗಿ ಉಪನಿಷತ್ತುಗಳನ್ನು ಹೊಂದಿವೆ. ಅಂದರೆ ವೇದಗಳ ಸಾರ ಉಪನಿಷತ್ತುಗಳು. ಪ್ರಧಾನ ಉಪನಿಷತ್ತುಗಳು 10 ಹಾಗೂ ಬ್ರಹ್ಮಸೂತ್ರ ಮತ್ತು ಶ್ರೀಮದ್ಭಗವದ್ಗೀತೆ. ಇವುಗಳನ್ನು ಪ್ರಸ್ಥಾನತ್ರಯ ಎಂಬುದಾಗಿ ಕರೆಯುತ್ತಾರೆ. ಈ ಪ್ರಸ್ಥಾನತ್ರಯಗಳಲ್ಲಿ ಅಡಗಿರುವಂತಹ ಆತ್ಮತತ್ವದ ರಹಸ್ಯವನ್ನು ಶ್ರೀ ಶಂಕರ ಭಗವತ್ಪಾದರು ತಮ್ಮದೇ ಆದ ಶೈಲಿಯಲ್ಲಿ ಸಂಗ್ರಹವಾಗಿ ಖಚಿತವಾದ ಭಾಷ್ಯಗಳನ್ನು ಅಳವಡಿಸಿ ಕೀರ್ತಿ ಸಂಪನ್ನರಾಗಿದ್ದಾರೆ. ಇದು ಜನಸಾಮಾನ್ಯರಿಗೆ ಅರ್ಥವಾಗುವುದಿಲ್ಲ. ಸಾಮಾನ್ಯ ಜನರಿಗೂ ಅರ್ಥವಾಗಬೇಕು ಎಂಬುದನ್ನು ಮನಗಂಡ ಭಗವತ್ಪಾದರು ಭಾಷ್ಯ ಸಂಪೂರ್ಣ ಅರ್ಥವಾಗಲಾರದು, ಸಾಮಾನ್ಯ ಜನರ ಉಪಯೋಗಕ್ಕಾಗಿ ಅನೇಕ ಪ್ರಕರಣ ಗ್ರಂಥಗಳನ್ನು ಬರೆಯಬೇಕು ಎಂಬುದಾಗಿ ಸುಲಭ ಶೈಲಿಯಲ್ಲಿ ಪ್ರಕರಣ ಗ್ರಂಥಗಳನ್ನು ರಚಿಸಿದ್ದಾರೆ. ಇದಲ್ಲದೆ ಇನ್ನೂ ಸಾಮಾನ್ಯರಿಗೆ ಸ್ತೋತ್ರ ಗ್ರಂಥಗಳು, ಹೀಗೆ ಪ್ರಪಂಚಕ್ಕೆ ಮಹದುಪಕಾರ ಮಾಡಿದ್ದಾರೆ ಜಗದ್ಗುರುವಾದಂತಹ ಶ್ರೀ ಶಂಕರಾಚಾರ್ಯರು. ಪ್ರಕರಣ ಗ್ರಂಥಗಳ ಪೈಕಿ ಭಜಗೋವಿಂದಂ ಸ್ತೋತ್ರವೂ ಒಂದು. ಇದು ಸಾಮಾನ್ಯ ಜನರಿಗೆ ಸುಲಭವಾಗಿ ಅರ್ಥವಾಗುವ ರೀತಿಯಲ್ಲಿ ಆತ್ಮೋಪದೇಶದ ವಿಚಾರವನ್ನು ಒಳಗೊಂಡಿದೆ.
ಭಜಗೋವಿಂದಂ ಸ್ತೋತ್ರದಲ್ಲಿ ಬರುವಂತಹ ಶ್ಲೋಕಗಳ ಪೈಕಿ ಈಗ ಹೇಳಿರುವ ಈ ಶ್ಲೋಕವು ಒಂದು. ಇದನ್ನು ನಾನು ಮತ್ತೊಮ್ಮೆ ಹೇಳುತ್ತೇನೆ, ಯಾಕೆಂದರೆ ಶ್ಲೋಕ ಇದು ನಮ್ಮ ಶೋಕವನ್ನು ದೂರ ಮಾಡುವಂತಹ ಸಾಮರ್ಥ್ಯವನ್ನು ಹೊಂದಿದೆ. ಪುನಃ ಪುನಃ ಕೇಳುವುದರಿಂದ, ಹೇಳುವುದರಿಂದ ನಮಗೆ ಅದರ ಅರ್ಥ ಇನ್ನಷ್ಟು ಸುಗಮವಾಗುತ್ತದೆ. ಈ ದೃಷ್ಟಿಯಿಂದ ಸುರಮಂದಿರತರುಮೂಲ ನಿವಾಸಃ ಶಯ್ಯಾಭೂತಲಮಜಿನಂ ವಾಸಃ ಸರ್ವಪರಿಗ್ರಹಭೋಗತ್ಯಾಗಃ ಕಸ್ಯ ಸುಖಂ ನ ಕರೋತಿ ವಿರಾಗಃ. ಭಜಗೋವಿಂದಂ ಭಜಗೋವಿಂದಂ ಗೋವಿಂದಂ ಭಜ ಮೂಢಮತೆ. ಇದು ಪಲ್ಲವಿ. ಹೇ ಮನುಜ, ಗೋವಿಂದನನ್ನು ಭಜಿಸು, ಗೋವಿಂದನನ್ನು ಭಜಿಸು, ಗೋವಿಂದನನ್ನು ಭಜಿಸು ಎಂಬುದಾಗಿ ಮೂರು ಸಲ ಹೇಳಿದ್ದಾರೆ. ಗೋವಿಂದ ಅಂದರೆ ಯಾರು? ಗೋ ಶಬ್ದಕ್ಕೆ ಅನೇಕ ಅರ್ಥಗಳುಂಟು. ಅಮರಕೋಶಕಾರರು ಸುಮಾರು 9 ಅರ್ಥಗಳನ್ನು ಹೇಳಿದ್ದಾರೆ. ಅವುಗಳ ಪೈಕಿ ಗೋ ಎಂಬ ಗೋವಿಂದ ಎಂಬಲ್ಲಿರುವ ಈ ಶಬ್ದಕ್ಕೆ, ಗೋ ಶಬ್ದಕ್ಕೆ ವೇದವಾಕ್ಯ ಎಂದರ್ಥ. ಇಲ್ಲಿ ವೇದವ್ಯಾಸರು ಹೇಳ್ತಾರೆ, ಗೋಭಿರೇವ ಯತೋ ವೇದ್ಯ ಗೋವಿಂದ ಸಮುದಾಹೃತಃ. ಯಾವವನು ಗೋಭಿರೇವ ಯತೋ ವೇದ್ಯ, ಗೋಭಿಹಿ ವೇದವಾಕ್ಯಗಳಿಂದ ತಿಳಿಯಲ್ಪಡತಕ್ಕವನೋ ಅವನಿಗೆ ಗೋವಿಂದ ಎಂದು ಹೆಸರು ಎಂಬುದಾಗಿ. ಗೋಪಾಲ ಎಂಬಲ್ಲಿ ಗೋ ಅಂದರೆ ಹಸು ಎಂದರ್ಥ. ಗೋಚರ ಎಂಬಲ್ಲಿ ಗೋ ಎಂದರೆ ಕಣ್ಣು ಎಂದರ್ಥ. ಗೋಗರ್ಭ ಎಂಬಲ್ಲಿ ಗೋ ಎಂದರೆ ಭೂಮಿ ಎಂದರ್ಥ. ಹೀಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಆಯಾ ಅರ್ಥವನ್ನು ಬೇರೆ ಬೇರೆಯಾಗಿ ಹೊಂದಿದ್ದುಂಟು. ಇಲ್ಲಿ ಗೋವಿಂದಂ ಭಜ ಗೋವಿಂದಂ ಭಜ ಗೋವಿಂದಂ ಭಜ ಅಂದರೆ ವೇದ ಪ್ರತಿಪಾದ್ಯನಾದಂತಹ ಉಪನಿಷತ್ ಪ್ರತಿಪಾದ್ಯನಾದಂತಹ ಪರಮಾತ್ಮನನ್ನು ನೆನೆ, ವೇದೈಕ ವೇದ್ಯನಾದಂತಹ ಪರಮಾತ್ಮನನ್ನು ಸದಾ ಭಜಿಸು. ಇದನ್ನು ಹೇಳುವ ಸಂದರ್ಭದಲ್ಲಿ ಈ ಶ್ಲೋಕ ಬಂದಿದೆ. ಈ ಶ್ಲೋಕ ಈ ಅರ್ಥವನ್ನು ಹೊಂದಿದೆ. ಸುರಮಂದಿರ ತರುಮೂಲ ನಿವಾಸ, ದೇವಸ್ಥಾನಗಳಲ್ಲಿಯೂ ಮರದಡಿಗಳಲ್ಲಿಯೂ ವಾಸ ಮಾಡುವಿಕೆ, ಶಯ್ಯಾಭೂತಲಂ ನೆಲದ ಮೇಲೆ ಮಲಗುವಿಕೆ, ನೆಲವೇ ಹಾಸಿಗೆ, ಅಜಿನಂ ವಾಸಃ ಮೃಗಚರ್ಮವನ್ನು ಹೊದೆಯುವಿಕೆ ಅಂದರೆ ಬಟ್ಟೆ ಮೃಗಚರ್ಮ. ಸರ್ವ ಪರಿಗ್ರಹ ಭೋಗತ್ಯಾಗ, ಯಾರಿಂದಲೂ ಏನನ್ನೂ ತೆಗೆದುಕೊಳ್ಳದೆ ಎಲ್ಲ ಭೋಗಗಳನ್ನು ತ್ಯಾಗ ಮಾಡಿರುವಿಕೆ. ಇದು ಯಾರಿಗೆ ತಾನೇ ಸುಖವನ್ನುಂಟು ಮಾಡುವುದಿಲ್ಲ? ಕಸ್ಯ ಸುಖಂ ನ ಕರೋತಿ ವಿರಾಗ. ಇಂತಹ ವಿರಕ್ತಿಯು ಇದು ಅತ್ಯಂತ ಸುಖಕರವಲ್ಲವೇ ಎಂಬುದಾಗಿ ವಿರಕ್ತಿಯ ಮಹಿಮೆಯನ್ನು ಕೊಂಡಾಡಿದ್ದಾರೆ. ಈ ಪ್ರಪಂಚದಲ್ಲಿ ಎಲ್ಲರೂ ಕೂಡ ತಮಗೆ ಇದು ಬೇಕು, ಅದು ಬೇಕು, ಇದು ಬೇಕು ಎಂಬುದಾಗಿ ಆಸೆಯಿಂದ ಕೂಡಿದವರಾಗಿ ಓಡಾಡ್ತಾ ಇದ್ದಾರೆ ಜನ. ಅದಕ್ಕಾಗಿ ಪದಾರ್ಥಗಳನ್ನು ಸಂಗ್ರಹಿಸುವಂಥ ಪ್ರಯತ್ನ ಮಾಡ್ತಾ ಇರುತ್ತಾರೆ. ಇದನ್ನೇ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ 16ನೇ ಅಧ್ಯಾಯದಲ್ಲಿ ಈ ಶ್ಲೋಕವನ್ನು ಹೇಳಿದ್ದುಂಟು. ಶ್ಲೋಕ ಅಂದರೆ ಈ ಮಾತನ್ನು ಹೇಳಿದ್ದುಂಟು. ಆಶಾಪಾಶಶತೈರ್ಬದ್ಧಾ ಕಾಮಕ್ರೋಧಪರಾಯಣಾ ಈಹಂತೆ ಕಾಮಭೋಗಾರ್ಥಂ ಅನ್ಯಾಯೇನಾರ್ಥ ಸಂಚಯಾನ್ ಇದಂ ಅದ್ಯ ಮಯಾ ಲಬ್ಧಂ ಇಮಂ ಪ್ರಾಪ್ಸ್ಯೆ ಮನೋರಥಂ ಇದಮಸ್ತೀದಮಪಿ ಮೇ ಭವಿಷ್ಯತಿ ಪುನರ್ಧನಂ. ನೂರಾರು ಆಸೆಗಳ ಪಾಶದಿಂದ ಬಂಧಿತರಾಗಿದ್ದಾರೆ ಮನುಷ್ಯರು. ಕಾಮಕ್ರೋಧ ಪರಾಯಣರಾಗಿ, ವಿಷಯಲೋಲುಪರಾಗಿ, ಭೋಗವನ್ನು ಅಂದರೆ ವಿಷಯ ಭೋಗಗಳಿಗಾಗಿ ಅನ್ಯಾಯಪೂರ್ವಕವಾಗಿ ಪದಾರ್ಥಗಳನ್ನು, ಹಣವೇ ಮೊದಲಾದಂಥದ್ದನ್ನು ಸಂಗ್ರಹಿಸ್ತಾ ಪ್ರಯತ್ನ ಮಾಡ್ತಾ ಇದ್ದಾರೆ. ಈ ಹೊತ್ತು ನಾನು ಇದನ್ನು ಗಳಿಸಿದೆ, ಇಂದು ಈ ಮನೋರಥ ನನ್ನದು ಪೂರ್ತಿಯಾಯಿತು, ನನ್ನ ಬಳಿ ಇಷ್ಟು ಹಣ ಇದೆ, ಇಷ್ಟು ಧನ ಸಂಗ್ರಹವಾಗಿದೆ ಎಂಬುದಾಗಿಯೇ ಯೋಚನೆ ಮಾಡ್ತಾ ಇರ್ತಾರೆ. ಇದು ಭೋಗ. ಇಂತಹ ಭೋಗದ ವಾಸನೆ ಯಾರಿಗೆ ಇದೆಯೋ, ಅತಿಯಾಗಿ ಇದೆಯೋ ಅವರನ್ನು ಅವಿವೇಕಿ ಎಂಬುದಾಗಿ ಹೇಳುತ್ತಾರೆ. ಪ್ರಪಂಚದಲ್ಲಿ ಶ್ರೇಯೋ ಮಾರ್ಗ ಮತ್ತು ಪ್ರೇಯೋ ಮಾರ್ಗ ಎಂಬುದಾಗಿ ಎರಡಿದೆ. ಯಾರು ವಿಷಯ ಸುಖಗಳನ್ನು ಅನುಭವಿಸಬೇಕು ಎಂಬುದಾಗಿ ಹೋಗ್ತಾರೋ ಇವರು ಅವಿವೇಕಿಗಳೇ ಸರಿ. ಅತಿಯಾಗಿ ಗಳಿಸುವಿಕೆ, ಅತಿಯಾಗಿ ಇದನ್ನು ಅನುಭವಿಸಬೇಕು ಅಂತ ಬಯಸುವಿಕೆ, ಇದು ಆಸುರಿ ಸಂಪತ್ತು ಎಂಬುದಾಗಿ ಗೀತೆಯಲ್ಲಿ ಹೇಳಿದಂತೆ, ಗೀತೆಯಲ್ಲಿ ದೈವಾಸುರ ಸಂಪದ್ವಿಭಾಗ ಯೋಗ ಎಂಬುದಾಗಿ 16ನೇ ಅಧ್ಯಾಯದಲ್ಲಿ ವಿಚಾರ ಬಂದಿದೆ. ಸದ್ಗುಣಗಳೆಲ್ಲವೂ ದೈವೀ ಯೋಗವಾದರೆ, ದೈವೀ ಸಂಪತ್ತಾದರೆ, ದುರ್ಗುಣಗಳೆಲ್ಲವೂ ಆಸುರಿ ಸಂಪತ್ತು ಎಂಬುದಾಗಿ ಶ್ರೀಕೃಷ್ಣ ಅದನ್ನು ಅರ್ಜುನನಿಗೆ ಉಪದೇಶ ಮಾಡುವ ಸಂದರ್ಭದಲ್ಲಿ ತಿಳಿಸಿದ್ದಾನೆ. ಇದಲ್ಲದೆ ವಿರಕ್ತಿಯ ಮಹಿಮೆ, ಕಠೋಪನಿಷತ್ತಿನಲ್ಲಿಯೂ ಕೂಡ ಬಂದಿದೆ. ವಿರಕ್ತಿ ಇದ್ದರೆ ಮಾತ್ರ ಆತ್ಮಜ್ಞಾನ ಸುಲಭವಾಗ್ತದೆ. ಹೀಗಾಗಿ ಅಲ್ಲಿ ಶ್ರೇಯೋ ಮಾರ್ಗ ಮತ್ತು ಪ್ರೇಯೋ ಮಾರ್ಗ, ಶ್ರೇಯೋ ಹಿ ಧೀರೋ ಅಭಿಪ್ರೇಯಸೋ ವೃಣೀತೆ, ಪ್ರೇಯೋ ಮಂದೋ ಯೋಗಕ್ಷೇಮಾದ್ವೃಣೀತೆ. ಧೀರನು ಶ್ರೇಯೋ ಮಾರ್ಗವನ್ನು ಹಿಡಿದರೆ ಅವಿವೇಕಿಯಾದ ದೀನನು ಪ್ರೇಯೋ ಮಾರ್ಗವನ್ನು ಅನುಸರಿಸುತ್ತಾನೆ ಎಂಬುದಾಗಿ ಬಂದಿದೆ. ಆ ದೃಷ್ಟಿಯಿಂದ ನಚಿಕೇತ ಅಲ್ಲಿ ಧೀರನಾಗಿದ್ದಾನೆ. ಧೀರನಾದ ನಚಿಕೇತ ಶ್ರೇಯೋ ಮಾರ್ಗದತ್ತ ಸಾಗಿದ್ದಾನೆ. ಅವನು ಎಷ್ಟೇ ಆಸೆ ಆಮಿಷಗಳನ್ನು ಯಮನು ತೋರಿಸಿದರೂ ಕೂಡ ನನಗೆ ಅದು ಬೇಕಿಲ್ಲ, ನನಗೆ ಅದು ಬೇಕಿಲ್ಲ ಎಂಬುದಾಗಿ ಪ್ರೇಯೋ ಮಾರ್ಗವನ್ನು ಬಿಟ್ಟು ಶ್ರೇಯೋ ಮಾರ್ಗವನ್ನು ಹಿಡಿದು ಹೋಗಿದ್ದರಿಂದ, ಅಂತಹ ಸದ್ಗುಣಗಳನ್ನು ವ್ಯಕ್ತಪಡಿಸಿದ್ದಾನಾದ್ದರಿಂದ ಯಮನು ಅತ್ಯಂತ ಸಂತುಷ್ಟನಾಗಿ ಅವನಿಗೆ ಆತ್ಮಜ್ಞಾನವನ್ನು ಮೂರನೆಯ ವರವಾಗಿ ಕರುಣಿಸಿದ್ದುಂಟು. ಇಲ್ಲಿ ಸುರಮಂದಿರ ಅಂದರೆ ದೇವಸ್ಥಾನ, ಸುರಮಂದಿರ ತರು ಅಂದರೆ ದೇವಲೋಕದ ಕಲ್ಪವೃಕ್ಷ ಎಂಬುದಾಗಿ ಅರ್ಥ ಮಾಡಬಹುದು. ಅದರ ಬುಡದಲ್ಲಿಯೇ ವಾಸ ಮಾಡುವುದು. ಇದೆಲ್ಲ ಇದ್ದರೂ ಕೂಡ ಇದನ್ನೂ ಕೂಡ ಬಯಸದೇ ಇರುವಂತಹದ್ದು ಇದು ವಿರಕ್ತಿ ಗುಣ. ವಿರಾಗವನ್ನು ಪ್ರಾಕೃತಿಕವಾಗಿಯೇ ನಮಗೆ ಬೋಧಿಸ್ತದೆ ಎಂಬುದಾಗಿ ಉಪನಿಷತ್ತು ಕೂಡ ಹೇಳುತ್ತದೆ. ವಿರಾಗ, ವೈರಾಗ್ಯ ನಮಗೆ ಸಹಜವಾಗಿಯೇ ಬರಬೇಕು. ವೈರಾಗ್ಯವನ್ನು ಪ್ರಕೃತಿಯೇ ಬೋಧಿಸ್ತದೆ. ಉಪನಿಷತ್ತಿನಲ್ಲಿ ಬರುವಂತಹ ಈ ಮಂತ್ರವನ್ನು ಶ್ರೀಧರ ಸ್ವಾಮೀಜಿಯವರು ಆಗಾಗ ಜ್ಞಾಪಿಸುತ್ತಾರೆ. ಸ್ವದೇಹ ಶುಚಿಗಂಧೇನ ನ ವಿರಜ್ಯೇತ ಯಃ ಪುಮಾನ್ ವಿರಾಗ ಕಾರಣಂ ತಸ್ಯ ಕಿಮನ್ಯದುಪದಿಶ್ಯತೆ. ನಮ್ಮ ದೇಹದ ಅಶುಚಿಯ ಅಂದರೆ ಮಾಲಿನ್ಯದ ಗಂಧ ಏನಿದೆಯೋ, ದುರ್ಗಂಧ, ಅದನ್ನು ನಾವು ಪ್ರತಿದಿನವೂ ಕೂಡ ಅನುಭವಿಸಿಯೂ ಕೂಡ ದೇಹದವೇ ಇಷ್ಟೊಂದು ದೇಹವೇ ನಮ್ಮ ದೇಹವೇ ಹೊಲಸು ಇರುವಾಗ ನಮಗೆ ವೈರಾಗ್ಯದ ಮಹತ್ವ ಯಾಕೆ ಗೊತ್ತಾಗೋದಿಲ್ಲ? ವೈರಾಗ್ಯವನ್ನು ಹೊಂದಬೇಕು ಎಂಬುದನ್ನು ನಾನು ಯಾವ ಉದಾಹರಣೆಗಳ ಮೂಲಕ ನಿಮಗೆ ಉಪದೇಶ ಮಾಡಲಿ ಎಂಬುದಾಗಿ ಶ್ರುತಿಮಾತೆಯೇ ಉಪದೇಶಿಸ್ತಾ ಇದೆ. ಇದನ್ನು ಅವರು ಜ್ಞಾಪಿಸ್ತಾರೆ. ಇದಲ್ಲದೆ ಶ್ರೀಕೃಷ್ಣನನ್ನು ಅರ್ಜುನ ಪ್ರಶ್ನಿಸಿದ್ದುಂಟು. ಕೃಷ್ಣ, ಮನಸ್ಸು ಅತ್ಯಂತ ಚಂಚಲವಾದುದು, ಅದನ್ನು ನಿಗ್ರಹ ಮಾಡುವುದು ಹೇಗೆ ಎಂಬುದನ್ನು ನಾನು ತಿಳಿತಾ ಇಲ್ಲ ಎಂಬುದಾಗಿ ಹೇಳಿದಾಗ ಶ್ರೀಕೃಷ್ಣನಿಂದ ಅಸಂಶಯಂ ಮಹಾಬಾಹೋ ಮನೋ ದುರ್ನಿಗ್ರಹಂ ಚಲಂ ಅಭ್ಯಾಸೇನ ತು ಕೌಂತೇಯ ವೈರಾಗ್ಯೇಣ ಚ ಗೃಹ್ಯತೆ. ಅಭ್ಯಾಸ ಮತ್ತು ವೈರಾಗ್ಯ ಇದರ ಮಹಿಮೆಯನ್ನು ಶ್ರೀಕೃಷ್ಣ ಗೀತೆಯಲ್ಲಿ ಕೊಂಡಾಡಿದ್ದಾನೆ.
ಅಭ್ಯಾಸ ಅಂದ್ರೇನು? ಮತ್ತೆ ಮತ್ತೆ ಹೇಳುವುದು, ಕೇಳುವುದು, ಸ್ಮರಿಸುವುದು ಇತ್ಯಾದಿ. ಪೌನಃಪುಣ್ಯೇನ ಕರಣಂ ಅಭ್ಯಾಸ ಇತಿ ಕಥ್ಯತೆ. ಮತ್ತೆ ಮತ್ತೆ ಮಾಡುವಿಕೆ, ಸ್ಮರಿಸುವಿಕೆ, ಹೇಳುವಿಕೆ, ಕೇಳುವಿಕೆ, ಉತ್ತಮವಾದದ್ದನ್ನು ಮತ್ತೆ ಮತ್ತೆ ಹೇಳುವಂಥದ್ದು, ಕೇಳುವಂಥದ್ದು, ಚಿಂತನೆ ಮಾಡುವಂಥದ್ದೇನಿದೆಯೋ ಇದಕ್ಕೆ ಸದಭ್ಯಾಸ, ಅಭ್ಯಾಸ ಎಂದು ಹೆಸರು. ವೈರಾಗ್ಯ, ಈ ವೈರಾಗ್ಯ ಅತ್ಯಂತ ಮಹತ್ವದ್ದು. ವೈರಾಗ್ಯದ ಬಗ್ಗೆ ವಿವೇಕ ಚೂಡಾಮಣಿಯಲ್ಲಿಯೂ ಕೂಡ ವಿಚಾರ ಬಂದಿದೆ. ವೈರಾಗ್ಯ ಎಂದರೇನು ಅಂದರೆ, ತದ್ವೈರಾಗ್ಯಂ ಜಿಹಾಸಾಯ ದರ್ಶನಶ್ರವಣಾದಿಭಿ ದೇಹಾದಿಸ್ತಂ ಬ್ರಹ್ಮ ಪರ್ಯಂತೆ ಹ್ಯನಿತ್ಯೇ ಭೋಗವಸ್ತುನಿ. ದೇಹದಿಂದ ಪ್ರಾರಂಭಿಸಿ ಬ್ರಹ್ಮನವರೆಗಿರುವ ಅನಿತ್ಯವಾದ ಭೋಗವಸ್ತುವಿನಲ್ಲಿ ದರ್ಶನ ಶ್ರವಣಾದಿಗಳಿಂದ ಯಾವ ಜುಗುಪ್ಸೆ ಉಂಟಾಗುವುದೋ ಅದಕ್ಕೆ ವೈರಾಗ್ಯ ಎಂದು ಹೆಸರು. ಐಹಿಕ ದೇಹವೇ ಮೊದಲಾದ ಭೋಗವಸ್ತುಗಳು ವಸ್ತುವಿನ ದರ್ಶನದಿಂದ ನಮಗೆ ಕ್ರಮೇಣ ಸಹಜವಾಗಿ ವೈರಾಗ್ಯ ಬರ್ತದೆ. ಯಾಕೆಂದರೆ ವೈರಾಗ್ಯಕ್ಕೆ ಕಾರಣವಾದರೂ ಏನು? ನಾವು ಒಮ್ಮೊಮ್ಮೆ ಭಾವಿಸುವುದುಂಟು, ಬುದ್ಧನಿಗೆ ಒಮ್ಮೆ ಒಬ್ಬ ವೃದ್ಧನನ್ನು, ಒಂದು ಶವವನ್ನು, ಹೀಗೆ ಒಬ್ಬೊಬ್ಬರನ್ನು ಒಮ್ಮೊಮ್ಮೆ ನೋಡಿದಾಗಲೇ ವೈರಾಗ್ಯ ಬಂತು, ನಮಗೆ ಯಾಕೆ ವೈರಾಗ್ಯ ಬರೋದಿಲ್ಲ ಎಂಬುದಾಗಿ. ಅದಕ್ಕೂ ಕೂಡ ಪರಿಪಕ್ವವಾದಂತಹ ಮನಸ್ಸು ಇದ್ದರೆ ಮಾತ್ರ ವೈರಾಗ್ಯ ಮೂಡ್ತದೆ. ಯಾವುದು ವೈರಾಗ್ಯಕ್ಕೆ ಕಾರಣ ಎಂಬುದಾಗಿ ಕೆಲವು ಕಡೆ ಹೇಳಿದ್ದುಂಟು. ಮರ್ತ್ಯಸ್ಯ ವೇದನಾ ಸೈವ ಯಾಂ ವಿನಾಂ ಚಿತ್ತನಿರ್ವೃತಿ ತತೋನ್ಯೋನ್ಯಂ ಪುರಾ ಪ್ರಾಪ್ತಂ ಅಂತೆ ಸೇವಾ ಅನ್ಯಥಾ ಭವೇತ್. ಯಾವುದು ಇಲ್ಲದೇ ಇದ್ದರೆ ಮನಸ್ಸಿಗೆ ಶಾಂತಿ ಇರುವುದಿಲ್ಲವೋ ಅದೇ ಮನುಷ್ಯನಿಗೆ ದುಃಖವೆಂಬುದು ಆಗ್ತದೆ. ಅದರಿಂದಲೇ ಅವುಗಳು ಸಿಕ್ಕಬೇಕೆಂದು ಅಪೇಕ್ಷಿಸ್ತಾನೆ, ಆದುದರಿಂದಲೇ ಬಯಸ್ತಾನೆ, ಕೊನೆಗೆ ಅದೇ ವೈರಾಗ್ಯಕ್ಕೆ ಕಾರಣವಾಗ್ತದೆ ಎಂಬುದಾಗಿ. ಹೀಗೆ ಪ್ರತಿಗ್ರಹ, ಭೋಗ ಇತ್ಯಾದಿಗಳೆಲ್ಲವೂ ಮನಸ್ಸಿನ ಧರ್ಮ. ನಾವು ಅದನ್ನು ಹತೋಟಿಯಲ್ಲಿಟ್ಕೊಳ್ಬೇಕು. ಕ್ರಮೇಣ ವಿರಕ್ತಿ ಎತ್ತ ಸಾಗಬೇಕು. ವಿರಕ್ತಿಯಿಂದಲೇ ಸುಖ ಸಿಗ್ತದೆ ಎಂಬುದು ಈ ಶ್ಲೋಕದ ಅಂತರಾರ್ಥ. ಅಷ್ಟೇ ಅಲ್ಲ, ವಿರಕ್ತಿ ಇದ್ದರೆ ಮಾತ್ರ ಭಜಗೋವಿಂದಂ ಭಜಗೋವಿಂದಂ, ಗೋವಿಂದನ ಭಜನೆ ಸುಗಮವಾಗ್ತದೆ. ಗೋವಿಂದನು ಅಂದರೆ ಪರಮಾತ್ಮನು ಸಾಕ್ಷಾತ್ಕಾರ ನೀಡ್ತಾನೆ, ಪರಮಾತ್ಮನ ಸಾಕ್ಷಾತ್ಕಾರವಾಗ್ತದೆ. ಇತಿ ಶಂ.